ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ದಕ್ಷಿಣಾಮೂರ್ತಿಯ ಒಂದು ಮಹತ್ವ ಮತ್ತು ದಕ್ಷಿಣಾಮೂರ್ತಿಯ ಸ್ತೋತ್ರವನ್ನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಈ ದಕ್ಷಿಣಾಮೂರ್ತಿಯ ಸ್ತೋತ್ರವನ್ನು ನಾವು ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ಮಕ್ಕಳ ಒಂದು ಜ್ಞಾನದಲ್ಲಿ ಏಕಾಗ್ರತೆ ಬರುತ್ತದೆ ಮತ್ತು ಹಠ ಮಾಡುವಂಥ ಮಕ್ಕಳು ಹಠವನ್ನು ಕಡಿಮೆ ಮಾಡ್ತಾರೆ ಮತ್ತು ಓದಿನಲ್ಲಿ ಆಸಕ್ತಿ ಬರುತ್ತದೆ. ಎಷ್ಟೋ ಏನು ಬರೋದಿಲ್ಲ ನಮ್ಮ ಮಕ್ಕಳು, ಎಷ್ಟು ಹೇಳ್ಕೊಟ್ರು ತಿಳ್ಕೊಳ್ಳೋದಿಲ್ಲ ಅನ್ನೋರು ಸಹ ಈ ಒಂದು ಸ್ತೋತ್ರವನ್ನು ಹೇಳೋದ್ರಿಂದ ಆ ಮಕ್ಕಳಲ್ಲಿ ಓದುವ ಹಂಬಲ ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲದೆ ಆ ಮಕ್ಕಳಲ್ಲಿ ಇರುವಂಥ ಸರ್ವ ದೋಷಗಳು ನಿವಾರಣೆಯಾಗಿ ಅವ್ರಿಗೆ ಏಕಾಗ್ರತೆ ಅನ್ನೋದು ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸಕಲ ವಿದ್ಯೆಗಳಿಗೆ ನಿಧಿಯಾಗಿರುವಂಥ ಬಲಿಷ್ಠವಾದಂಥ ದಕ್ಷಿಣಮೂರ್ತಿಯ ಒಂದು ಸ್ತೋತ್ರವನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಈ ಒಂದು ಸ್ತೋತ್ರವನ್ನು ಎಷ್ಟು ದಿನ ಹೇಳಬೇಕು, ಸ್ತೋತ್ರ ಬರೀ ಎರಡು ಲೈನ್ ಅಷ್ಟೇ ಇದೆ. ಆ ಸ್ತೋತ್ರದ ಮಹತ್ವ ಏನು ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿರಿ ಸ್ನೇಹಿತರೆ. ಸಕಲ ವಿದ್ಯೆಗಳಿಗೆ ನವನಿಧಿಯಾಗಿರುವಂಥ ಒಂದು ಬಲಿಷ್ಠ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಮಕ್ಕಳಿಗೆ ಹೇಳ್ಕೊಟ್ರೆ ಮಕ್ಕಳಲ್ಲಿ ಅದ್ಭುತ ಬದಲಾವಣೆ ಆಗುತ್ತದೆ. ದಕ್ಷಿಣಾಮೂರ್ತಿ ವಿದ್ಯೆಗೆ ಆಧ್ಯಾತ್ಮಿಕ ದೇವತೆ ಎಂದು ಉಪನಿಷತ್ತು ಮತ್ತು ಸ್ತೋತ್ರಗಳಿಂದ ತಿಳಿದು ಬರುತ್ತೆ ಸ್ನೇಹಿತರೆ. ದಕ್ಷಿಣಾಮೂರ್ತಿಯು ಪರಮೇಶ್ವರನ ಒಂದು ಲೀಲಾ ವಿಭೂತಿಗಳಲ್ಲಿ ಒಂದು. ದಕ್ಷಿಣ ಎಂದರೆ ಬುದ್ಧಿ. ಆ ಬುದ್ಧಿಯನ್ನು ಜ್ಞಾನದ ಕಡೆಗೆ ಅಭಿಮುಖನಾಗಿರುವುದರಿಂದ ಈ ಹೆಸರು ಬಂದಿದೆ. ಮಕ್ಕಳಲ್ಲಿ ಜ್ಞಾನ, ವಾಕ್ಚಾತುರ್ಯ, ಸಿದ್ಧಿ ಲಭಿಸುತ್ತದೆ. ಅತ್ಯಂತ ಸರಳ ಸ್ತೋತ್ರ. ಪ್ರತಿದಿನ ಹನ್ನೊಂದು ಸಲ ಹೇಳಿಕೊಟ್ಟು ನೋಡಿ, ನಿಮ್ಮ ಮಕ್ಕಳು ಎಷ್ಟು ಚೆನ್ನಾಗಿ ಓದಿನಲ್ಲಿ ಮುಂದೆ ಬರ್ತಾರಂತ ನೀವೇ ಹೇಳ್ತೀರಾ. ದಕ್ಷಿಣಾಮೂರ್ತಿ ಪರಮೇಶ್ವರನ ಲೀಲಾ ವಿಭೂತಿಗಳಲ್ಲಿ ಒಂದು. ವೀಣಾ, ಸಾಂಬ, ಯೋಗ, ಸಂಹಾರ ಶಕ್ತಿ, ಜ್ಞಾನ, ಅನುಷ್ಠಾನ, ವ್ಯಾಖ್ಯಾನ, ವಿದ್ಯಾ, ವಟಮೂಲ ಎಂಬ ಹತ್ತು ವಿಧ ಶಿವಮೂರ್ತಿಗಳಲ್ಲಿ ಕೊನೆಯದ್ದೇ ಇದು ದಕ್ಷಿಣ. ದಕ್ಷಿಣ ಎಂದರೆ ಬುದ್ಧಿ. ಆ ಬುದ್ಧಿಯನ್ನು ಜ್ಞಾನದ ಕಡೆಗೆ ಅಭಿಮುಖನಾಗಿರುವುದರಿಂದ ಈ ಹೆಸರು ದಕ್ಷಿಣ ಮೂ ಅಭಿಮುಖವಾಗಿರುವುದರಿಂದ ಈ ಒಂದು ದಕ್ಷಿಣಾಮೂರ್ತಿ ಎನ್ನುವ ಹೆಸರು ಬಂದಿದೆ ಅನ್ನೋದು ಕೆಲವರ ಒಂದು ಅಭಿಪ್ರಾಯ ಸ್ನೇಹಿತರೆ. ಸರ್ವವಿದ್ಯೆಗೆ ಗುಣನಿಧಿಯಾಗಿರುವಂತಹ ಈ ಒಂದು ದಕ್ಷಿಣಾಮೂರ್ತಿಯ ಸ್ತೋತ್ರ ಹೀಗಿದೆ. ಗುರುವೇ ಸರ್ವಲೋಕಾನಾಂ ಭಿಷಜೆ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಿಯೇ ನಮಃ.
ಎಷ್ಟು ಸುಲಭವಾಗಿದೆ ನೋಡಿ ಸ್ನೇಹಿತರೆ, ಬರೀ ಎರಡು ಲೈನ್ ಅಷ್ಟೇ ಇದೆ. ಇದರ ಒಂದು ಈ ಸ್ತೋತ್ರದ ಅರ್ಥ ಬಂದು, ಸರ್ವಲೋಕಗಳಿಗೆ ಗುರುವು, ಭವರೋಗಿಗಳಿಗೆ ವೈದ್ಯನು, ಸರ್ವ ವಿದ್ಯೆಗಳಿಗೆ ನಿಧಿಯೂ ಆದ ದಕ್ಷಿಣಾಮೂರ್ತಿಗೆ ನಮಸ್ಕಾರ. ಈ ಒಂದು ಸ್ತೋತ್ರದ ಅರ್ಥ ಇದು. ಈ ಒಂದು ದಕ್ಷಿಣಾಮೂರ್ತಿಯ ಸ್ತೋತ್ರವನ್ನು ಪಠಿಸೋದ್ರಿಂದ ನಮಗೆ ಯಾವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತಂದರೆ, ಈ ಒಂದು ಸ್ತೋತ್ರದ ಜಪದಿಂದ ಏಕಾಗ್ರತೆ ಬೆಳೆಯುತ್ತದೆ ಮತ್ತು ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಗ್ರಹಿಸುವ ಶಕ್ತಿ ನಮಗೆ ಅಭಿವೃದ್ಧಿಯಾಗುತ್ತದೆ. ಮತ್ತು ಈ ಒಂದು ಸ್ತೋತ್ರದಿಂದ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಂತ ಬಯಸಿದರೆ ಆ ಒಂದು ಕೆಲಸದಲ್ಲಿ ನಾವು ಯಶಸ್ಸನ್ನು ಸಾಧಿಸ್ತೀವಿ ಸ್ನೇಹಿತರೆ. ಈ ಒಂದು ಸ್ತೋತ್ರವನ್ನು ಪ್ರತಿದಿನ ವಿದ್ಯಾರ್ಥಿಗಳು ಪಠಿಸೋದ್ರಿಂದ ಏಕಾಗ್ರತೆ, ಗ್ರಹಣ ಶಕ್ತಿ ಮತ್ತು ಅವರ ಒಂದು ವಿದ್ಯೆಯ ಕಡೆ ಅವರ ಗಮನ ಹೆಚ್ಚಾಗುತ್ತದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಅವರ ಮನಸ್ಸು ಒಂದು ಕಡೆ ಕೇಂದ್ರೀಕೃತವಾಗಿ ಉಳಿಯಲು ಸಹಾಯ ಆಗುತ್ತೆ. ಹಾಗಾಗಿ ಓದುವಂಥ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಹೇಳಿಕೊಡೋದ್ರಿಂದ ಮಕ್ಕಳಲ್ಲಿ ಓದುವ ಹಂಬಲ ಜಾಸ್ತಿ ಆಗುತ್ತೆ, ಗ್ರಹಣ ಶಕ್ತಿ ಬರುತ್ತೆ ಮತ್ತು ಅವರಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳಿಂದ ಮುಕ್ತಿ ಸಿಗುತ್ತೆ. ಹಾಗಾಗಿ ಅವರು ಓದಿನಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಕಂಡುಕೊಳ್ತಾರೆ. ಮತ್ತು ವಿದ್ಯಾರ್ಥಿಗಳು ಈ ಒಂದು ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಪ್ರತಿ ದಿನ ಹೇಳ್ಕೊಳ್ಳೋದ್ರಿಂದ ಅವರ ಮನಸ್ಸಿನಲ್ಲಿರುವಂಥ ಚಂಚಲತೆ ದೂರವಾಗಿ ದೃಢವಾದ ಸಂಕಲ್ಪ ಉಂಟಾಗುತ್ತದೆ. ಹಾಗಾಗಿ ಅವರು ವಿದ್ಯೆಯಲ್ಲಿ ಉನ್ನತ ಸ್ಥಾನಕ್ಕೆ ಏರ್ತಾರೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಈ ದಕ್ಷಿಣಾಮೂರ್ತಿಯ ಸ್ತೋತ್ರಕ್ಕೆ ತುಂಬಾ ಮಹತ್ವವಿದೆ. ಯಾರೆಲ್ಲ ವಿದ್ಯಾರ್ಥಿಗಳು ಓದಿನಲ್ಲಿ ಆಸಕ್ತಿ ಇಲ್ಲ, ಪದೇ ಪದೇ ಅವ್ರಿಗೆ ಕಡಿಮೆ ಮಾರ್ಕ್ಸ್ ಬರ್ತಾ ಇದೆ, ಎಷ್ಟು ಓದಿದರೂ ನೆನಪಿರೋದಿಲ್ಲ, ಮನೇಲಿ ಓದ್ತಾರೆ, ಸ್ಕೂಲಿಗೆ ಹೋದ ತಕ್ಷಣ ಮರ್ತೋಗ್ತಾರೆ, ಮನೇಲಿ ಚೆನ್ನಾಗಿ ಓದ್ತಾನೆ, ಎಲ್ಲ ರೀತಿಯಂಥ ವಿಷಯಗಳಲ್ಲಿ ತುಂಬ ಆ್ಯಕ್ಟಿವ್ ಆಗಿರ್ತಾನೆ, ಎಕ್ಸಾಮ್ ಟೈಮಲ್ಲಿ ಓದಿದ್ದೆಲ್ಲ ಮರ್ತೋಗುತ್ತೆ ಅಂತ ಯಾವೆಲ್ಲ ಮಕ್ಕಳಿಗೆ ಸಮಸ್ಯೆ ಇದೆಯಲ್ಲ ಅವರೆಲ್ಲರೂ ಸಹ ಖಂಡಿತ ಹೇಳ್ತೀನಿ, ಈ ಒಂದು ಎರಡು ಲೈನಿನ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಕೇವಲ ಹನ್ನೊಂದು ದಿನ ನೀವು ಪಠಿಸಿ ನೋಡಿ. ಹನ್ನೊಂದು ದಿನ ಬೆಳಗ್ಗೆ ನೀವು ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ದೇವ್ರಿಗೆ ನಮಸ್ಕಾರ ಮಾಡಿ ಈ ಎರಡು ಲೈನಿನ ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಸ್ನೇಹಿತರೆ. ಅದನ್ನು ಬರೆದಿಟ್ಕೊಂಡು ನಿಮ್ಮ ಮಕ್ಕಳಿಗೆ ಖಂಡಿತ ಹೇಳ್ಕೊಡಿ. ಅವ್ರ ಮಕ್ಕಳಲ್ಲಿ ನಿಮ್ಮ ಮಕ್ಕಳಲ್ಲಿ ಹನ್ನೊಂದು ದಿವಸಕ್ಕೆ ಎಷ್ಟೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದನ್ನು ನೀವೇ ಹೇಳ್ತೀರಾ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ದಕ್ಷಿಣಾಮೂರ್ತಿ ಸ್ತೋತ್ರದ ಮಹತ್ವ ಏನು ಅನ್ನೋದನ್ನು ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.